ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸ್ಪೆಷಲ್ಲಾದ ಪಾತ್ರೆ ತಗೊಂಡು ಶುಂಠಿ ಟೀ ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ. ನೋಡಿ, ಪಾತ್ರೆ ಈ ಥರ ಇದೆ. ಮೊದಲಿಗೆ ನಾನು ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ನೋಡಿ, ಈ ಸ್ಟ್ಯಾಂಡ್ ಇಟ್ಕೊಳ್ಬೇಕು, ಯಾಕಂದರೆ ಆ ಪಾತ್ರ ಸ್ವಲ್ಪ ಸಣ್ಣದಿದೆ ಮತ್ತು ಈ ಥರ ಶೇಕಾಗಿ ಬೀಳುತ್ತೆ. ಸೊ ಹಾಗಾಗಿ ಈ ಥರ ಸ್ಟ್ಯಾಂಡ್ ಇಟ್ಕೊಳ್ತೇನೆ. ಇದನ್ನು ನಾವು ಇವಾಗ ಇದು ನಾರೆಲ್ಲ ಇದೆಯಲ್ಲ, ಈ ನಾರೆಲ್ಲ ತಕ್ಕೊಳ್ಬೇಕು. ಅದು ಯಾವ ರೀತಿ ತೆಗೆಯೋದು ಅಂತ ನಾನು ಹೇಳ್ತೇನೆ, ಬನ್ನಿ. ಇದನ್ನು ಈ ಥರ ಬೆಂಕಿಗೆ ಹಿಡಿಬೇಕು. ನೋಡಿ, ಈ ತನ್ನಂತಾನೆ ಸುಡುತ್ತೆ ನೋಡಿ, ಎಷ್ಟು ಈಸಿಯಾಗಿ. ಇಲ್ಲದೆ ಹೋದರೆ ಒಂದೊಂದು ಸಲ ಅದು ಒಳಗಡೆ ಟೀ ಒಳಗಡೆ ಬಿದ್ದುಬಿಡುತ್ತೆ. ಸೊ ಹಾಗಾಗಿ ಇದು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ನೀವು ಪಾತ್ರ ಅಂದರೆ ಏನು ಪಾತ್ರಪ್ಪ ಅಂತ ತಿಳ್ಕೊಂಡಿರ್ಬೋದು. ಇದೇ ಪಾತ್ರ ನಂದು ತೆಂಗಿನಕಾಯಿಂದು ಚಿಪ್ಪು. ನೋಡಿ ಹೇಗಿದೆ, ಏನು ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಮೊದಲಿಗೆ ನಾವು ಈ ತೆಂಗಿನ ಚಿಪ್ಪನ್ನು ನೀರು ಹಾಕಿಬಿಟ್ಟು ಟೆಸ್ಟ್ ಮಾಡ್ಕೊಳ್ಬೇಕು, ಎಲ್ಲಿ ಸುರಿಯುತ್ತೋ ಇಲ್ವೋ ಅಂತ. ನೋಡಿ, ಎಲ್ಲೂ ಸುರಿತಾ ಇಲ್ಲ ಅಲ್ವಾ? ನೋಡಿ, ಎಲ್ಲೂ ಸುರಿತಾ ಇಲ್ಲ. ಒಂದೊಂದು ಸಲ ಈ ಚಿಪ್ಪು ಸುರಿಯುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ಬೇಕು. ಇವಾಗ ನಾನು 1 ಕಪ್ ನೀರು ಹಾಕ್ತೇನೆ ಟೀ ಮಾಡಲಿಕ್ಕೆ. ನೋಡಿ, ಇವಾಗ ಕುದಿಯುತ್ತೆ, ಅದು ನಿಧಾನವಾಗಿ ಕುದಿಯುತ್ತೆ. ಈ ಥರ ನಾವು ಕೆಲವೊಮ್ಮೆ ಈ ಟೀ ಮಾಡ್ಕೊಂಡು ಕುಡಿಬೇಕು, ನಮ್ಮ ಹೆಲ್ತಿಗೂ ಒಳ್ಳೆಯದೇ. ಮತ್ತು ಈ ಕೋಲ್ಡ್ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ ಶುಂಠಿ ಟೀ. ಕುದೀತಾ ಇದೆ ನೋಡಿ ಇವಾಗ. ಕುದೀತಾ ಇದೆ ನೋಡಿ ಆ ಥರ. ನೋಡಿ, ಆ ಥರ ಕುದೀತಾ ಇದೆ. ಸೌಂಡ್ ಕೇಳ್ತಾ ಇದೆಯಲ್ಲ ಫ್ರೆಂಡ್ಸ್.
ಇವಾಗ ನಾನು ಟೀ ಪೌಡ್ರ್ ಹಾಕ್ತಾ ಇದ್ದೇನೆ ನೋಡಿ, 1 ಸ್ಪೂನ್ ಆಗುವಷ್ಟು. ನಂತರ ಶುಂಠಿ ಜಜ್ಕೊಳ್ತೇನೆ, ಅರ್ಧ ಇಂಚ್ನಷ್ಟು. ಶುಂಠಿ ಹಾಕ್ತಾ ಇದ್ದೀನಿ. ಎಷ್ಟು ನೀಟಾಗಿ ತಕ ತಕ ಅಂತ ಕುದೀತಾ ಇದೆ. ಇವಾಗ ಇಲ್ಲಿ ಬೆಲ್ಲ ರೆಡಿ ಮಾಡ್ಕೊಳ್ತೇನೆ, 1 ಸ್ಪೂನ್ನಷ್ಟು ನೋಡಿ ಜಾಗ್ರಿ. ಟೀ ಕುದೀತು, ಎಷ್ಟು ನೀಟಾಗಿ ಕುದೀತಾ ಇದೆ ನೋಡಿ, ತಕ ತಕ ತಕ. ಇವಾಗ ಇದರಲ್ಲಿ ಸೋಸ್ಕೊಳ್ಬೇಕು. ಬೆಲ್ಲನ ಈ ಥರ ಕರ್ಕೊಳ್ಬೇಕು. ಯಾವಾಗಲೂ ನಾವು ಈ ಟೀ ಆದ ನಂತರ ಡೈರೆಕ್ಟಾಗಿ ಇದಕ್ಕೆ ಹಾಲು ಹಾಕಬಾರ್ದು. ನಾವು ಬೆಲ್ಲ ಇದೆಯಲ್ಲ, ಅದು ಹುಳಿ ಅಂಶ ಇರುತ್ತೆ, ಅದು ಒಡ್ಕೊಂಡು ಬಿಡುತ್ತೆ, ಆವಾಗ ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ನಾವು ಇಳಿಸ್ಕೊಂಡೆ ಈ ಥರ ಇಳಿಸ್ಕೊಂಡೆ ಈ ಥರ ಸೋಸ್ಕೊಳ್ಬೇಕು. ಸೋಸ್ಕೊಂಡ ನಂತರ ಈ ಬೆಲ್ಲ ಇದೆಯಲ್ಲ, ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು ಈ ಥರ.
ಬೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಡೈರೆಕ್ಟ್ ಹಾಕಿಬಿಟ್ರೆ, ಕುದಿಯುವಾಗ ಹಾಕಿಬಿಟ್ರೆ ಸಕ್ಕರೆ ಆದರೂ ನಡೆಯುತ್ತೆ, ಬೆಲ್ಲಕ್ಕೆ ಆ ರೀತಿ ಯಾವಾಗಲೂ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಇವಾಗ ನಾನು ಹಾಲು ಮಿಕ್ಸ್ ಮಾಡ್ತೇನೆ. ಶುಂಠಿ ಟೀ ರೆಡಿ ಆಯಿತು ನೋಡಿ. ಕುಡಿತಾ ಇದ್ದರೆ ವಾವ್, ಸೂಪರ್. ನೋಡಿ, ನೀವು ಅಷ್ಟೇ ಮಾಡ್ಕೊಂಡು ಕುಡೀರಿ. ಇದು ಕುಡಿಯುವಾಗ ಇದು ತೆಂಗಿನಕಾಯಿ ಚಿಪ್ಪಿನ ಪರಿಮಳ ಬರುತ್ತೆ, ಕುಡಿಲಿಕ್ಕೆ ಒಂಥರ ಮಜಾ ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.